ಇದೀಗ ವಿಚ್ಛೇದನವನ್ನ ಕೊಟ್ಟು ಒಂದು ವಾರಗಳು ಕಳೆಯುತ್ತಾ ಬಂದಿದೆ. ಇದೀಗ ಮತ್ತೊಮ್ಮೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ ಕ್ಯಾಂಡಿ ಕ್ರಶ್ ಸಿನಿಮಾಗೋಸ್ಕರ ಮತ್ತೊಮ್ಮೆ ಚಂದನ್ ಮತ್ತೆ Niveditha ಒಟ್ಟಿಗೆ ಒಂದಾಗ್ತಿದ್ದಾರೆ. ಒಟ್ಟಿಗೆ ಒಂದೇ ಸೆಟ್ ನಲ್ಲಿ ಆಕ್ಟ್ ಮಾಡ್ತಿದ್ದಾರೆ. ಒಂದು ಪೇರ್ ಆಗಿ ಮತ್ತೊಮ್ಮೆ ಹೀರೋ ಹೀರೋಯಿನ್ ಆಗಿ ಕಾಣಿಸ್ಕೊತಿದ್ದಾರೆ. ಈಗಾಗಲೇ ಶೂಟಿಂಗ್ ಬಹುತೇಕ ಕಂಪ್ಲೀಟ್ ಆಗುತ್ತಿದೆ. ಇನ್ನೊಂದು ಸೆಕೆಂಡ್ ಶೆಡ್ಯೂಲ್ ಶೂಟಿಂಗ್ ಕೂಡ ನಡಿಬೇಕಿದೆ ಕ್ಯಾಂಡಿ ಕ್ರಶ್ ಸಿನಿಮಾದ್ದು. ಸೊ ಒಂದು ಸಿನಿಮಾದ ನಿರ್ದೇಶಕರು ತುಂಬಾನೇ ಗಾಬರಿ ಆಗಿರ್ತಾರೆ. ಸಿನಿಮಾದಲ್ಲಿ ಏನಾದ್ರೂ ಇವರು ಚಂದನ್ ಮತ್ತೆ Niveditha ಮತ್ತೊಮ್ಮೆ ನಟಿಸೋದಿಲ್ವಾ, ಏನ್ ಕತೆ ಅಂತ. ಯಾಕಂದ್ರೆ ಶೂಟಿಂಗ್ ಇನ್ನ ಕೂಡ ಕಂಪ್ಲೀಟ್ ಆಗಿರಲಿಲ್ಲ, ಇನ್ನ ಕೂಡ ಬಾಕಿ ಇತ್ತು, ಪೆಂಡಿಂಗ್ ಇತ್ತು. ಅದಕ್ಕೋಸ್ಕರ ಚಂದನ್ ಅವರು ಮತ್ತೆ Niveditha ಭರವಸೆನೆ ಕೊಡ್ತಾರೆ, ನಾವಿಬ್ರು ಮತ್ತೊಮ್ಮೆ ಒಂದಾಗಿ ಶೂಟಿಂಗ್ ಕೆಲಸ ಏನಿದೆ ಎಲ್ಲವನ್ನೂ ಕೂಡ ಮುಗಿಸ್ಕೊಟ್ಟೆ ಹೋಗ್ತೀವಿ, ಮತ್ತೊಮ್ಮೆ ಪ್ರಮೋಷನ್ಗೂ ಸಹ ಬರ್ತೀವಿ. ಶೂಟಿಂಗ್ ಸಿನಿಮಾ ಕೆಲಸ ಮತ್ತೆ ಸಿನಿಮಾ ರಿಲೀಸ್ ಆಗುವ ತನಕ ನಾವು ಚಿತ್ರತಂಡದವರ ಜೊತೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿರ್ತೀವಿ, ಪ್ರಮೋಷನ್ ಸಹ ಒಟ್ಟಿಗೆ ಬಂದು ಭಾಗಿಯಾಗ್ತೀವಿ ಅನ್ನುವಂತ ಮಾತನ್ನ Niveditha ಮತ್ತು ಚಂದನ್ ಇಬ್ರು ಕೂಡ ಒಟ್ಟಿಗೆ ತಿಳಿಸ್ತಾರೆ. ಯಾಕಂದ್ರೆ ಕೆಲಸ ಅಂತ ಬಂದ್ರೆ ಪೇಮೆಂಟ್ ಮತ್ತೆ ಕಮಿಟ್ಮೆಂಟ್ಸ್ ಅಂತ ಬಂದ್ರೆ ಒಟ್ಟಿಗೆ ಸೇರ್ಲೇಬೇಕಾಗುತ್ತೆ. ಯಾಕಂದ್ರೆ ಒಂದು ದೊಡ್ಡ ಬಜೆಟ್ ಸಿನಿಮಾ ಆಗಿರುತ್ತೆ, ಸಾಕಷ್ಟು ರೀತಿಯಲ್ಲಿ ದುಡ್ಡನ್ನ ಹಾಕಿರ್ತಾರೆ ಪ್ರೊಡ್ಯೂಸರ್ಸ್ ಗಳು, ಅದಕ್ಕೆ ಅವರಿಗೆ ಮೋಸ ಆಗುವಂತೆ ಮಾಡಬಾರ್ದು. ಹಾಗಾಗಿ ಚಂದನ್ ಅವರು ಮತ್ತೆ ಕ್ಯಾಂಡಿ ಕ್ರಶ್ ಎಂಬ ಒಂದು ಸಿನಿಮಾಗೋಸ್ಕರ Niveditha ಅವರ ಜೊತೆ ಒಂದಾಗಲಿದ್ದಾರೆ. ಈ ಒಂದು ಗುಡ್ ನ್ಯೂಸ್ ನಿಮ್ಗೆ ಇಷ್ಟವಾಯ್ತಾ? Niveditha ಅವರನ್ನ ನೋಡಿದ್ರೆ ಚಂದನ್ ಅವರಿಗೆ ಬೇಸರ ಆಗುತ್ತೆ ಗ್ಯಾರಂಟಿ. ಯಾಕಂದ್ರೆ ಈ ಒಂದು ವಿಚ್ಛೇದನವನ್ನ ಪಡ್ಕೊಂಡಾಯ್ತು, ಮತ್ತೊಮ್ಮೆ ಸ್ಕ್ರೀನ್ ಮೇಲೆ ನಡೆಸಬೇಕು, ಮತ್ತೊಮ್ಮೆ ಒಟ್ಟಿಗೆ ನಿಂತ್ಕೋಬೇಕು ಅಂದ್ರೆ ತುಂಬಾನೇ ಮುಜುಗರ ಆಗೋದು ಗ್ಯಾರಂಟಿ. ಯಾರು ಏನ್ ಅನ್ಕೋತಾರೆ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರುತ್ತೆ ಮತ್ತೊಮ್ಮೆ ಒಂದಾದಂತ ಟೈಮ್ ನಲ್ಲಿ. ಆದ್ರೂ ಕೂಡ ಏನು ಮಾಡಕ್ಕಾಗಲ್ಲ, ಕೆಲಸ ಕಮಿಟ್ಮೆಂಟ್ಸ್ ಅಂತ ಬಂದಾಗ ಇಬ್ರು ಕೂಡ ಒಟ್ಟಿಗೆ ನಡೆಸಲೇಬೇಕಾಗುತ್ತೆ, ಒಟ್ಟಿಗೆ ನಿಂತ್ಕೊಳ್ಳೇಬೇಕು, ರೊಮ್ಯಾನ್ಸ್ ಮಾಡ್ಲೇಬೇಕಾಗುತ್ತೆ.